ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರ ಹುಟ್ಟಿದ ವಾರ ಭಾನುವಾರವಾಗಿದ್ದರೆ ಇವರಿಗೆ ಮುನ್ನುಗ್ಗುವ ಮನಸ್ಸಿದ್ದರೂ ತಾವಾಗಿಯೇ ಹೋಗಲಾರರು. ಯಾರಾದರೂ ಅವರನ್ನು ತಳ್ಳಬೇಕು. ಮನಸ್ಸಿನಲ್ಲಿರುವ ಆಸೆಗಳನ್ನು ವ್ಯಕ್ತಪಡಿಸದೆ ಸುಮ್ಮನಿದ್ದು ನಂತರ ಕಾರ್ಯವು ಮಿಂಚಿಹೋದ ನಂತರ ಪರಿತಪಿಸುವ ಸ್ವಭಾವವುಳ್ಳವರಾಗಿರುತ್ತಾರೆ. ಇವರ ಮನಸ್ಸು ಕಠಿಣ ಹಾಗೂ ಸೂಕ್ಷ್ಮ. ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಹೆಚ್ಚು ಗಮನ, ಸೃಷ್ಟಿಯ ರಹಸ್ಯಗಳನ್ನು ತಿಳಿಯುವ ಕುತೂಹಲ. ಹಣಕಾಸಿನ ಪರಿಸ್ಥಿತಿಯಲ್ಲಿ ಏರುಪೇರುಗಳಿರುತ್ತವೆ. ಖರ್ಚು ವೆಚ್ಚಗಳನ್ನು ನಿಯಂತ್ರಿಸುವ ಗೋಜಿಗೆ ಹೋಗದೆ ಆನಂತರ ಪರಿತಪಿಸುತ್ತಾರೆ. ಮಧ್ಯವಯಸ್ಸಿನಲ್ಲಿ ಚೆನ್ನಾಗಿ ಸಂಪಾದನೆಯಾಗಿ ಅನುಕೂಲಗಳು ಸಿದ್ಧಿಸುತ್ತವೆ. ಪ್ರೌಢರಾಗಿರುವ ಜನರು ಹೆಚ್ಚು ಬೆಂಬಲಿಸುತ್ತಾರೆ. ಇವರಿಗೆ ಎದುರಾಗುವ ಸಣ್ಣ ಪುಟ್ಟ ಸಮಸ್ಯೆಗಳೇ ಅಗಾಧವಾಗಿ ಗೋಚರಿಸಿ ತುಂಬ ಕೊರಗುವ ಸ್ವಭಾವವಿರುತ್ತದೆ. ಇವರು ಯಾವುದನ್ನು ಮರೆಯಲಾರರು. ತನಗೆ ತೊಂದರೆ ನೀಡಿದವರನ್ನು ಮಾತ್ರ ಎಂದಿಗೂ ಕ್ಷಮಿಸುವುದಿಲ್ಲ. ಸುಖ ಸಂತೋಷಗಳನ್ನು ಅನುಭವಿಸುವ ಜೊತೆಯಲ್ಲೇ ಕಷ್ಟ ದುಃಖಗಳನ್ನು ಎದುರಿಸಿ ಒಂದು ರೀತಿಯಲ್ಲಿ ಪಕ್ವತೆ ಪಡೆದು ಜೀವನಾಂತ್ಯದಲ್ಲಿ ಸಂಪೂರ್ಣವಾಗಿ ಆಧ್ಯಾತ್ಮಿಕತೆ, ದೇವರು, ಧರ್ಮ ಮುಂತಾದವುಗಳನ್ನು ಅಳವಡಿಸಿಕೊಳ್ಳಬಯಸುತ್ತಾರೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು. ಇವರು ಕಷ್ಟಕರವಾಗಿರುವ ವೃತ್ತಿಗಳನ್ನು ತೆಗೆದುಕೊಳ್ಳಬಾರದು. ಕಳ್ಳ ಸಾಗಾಣಿಕೆ, ಮಾದಕ ದ್ರವ್ಯಗಳು, ಜಗಳ, ಹಿಂಸೆ ಮೊದಲಾದವುಗಳಿಂದ ದೂರ ಉಳಿಯಬೇಕು. ಜ್ಞಾನ ಪ್ರಸಾರಕ್ಕೆ ಸಂಬಂಧಿಸಿದ ಎಲ್ಲ ಬಗೆಯ ವೃತ್ತಿಗಳು, ಸಿಡಿ, ಅಂತರ್ಜಾಲ, ಕಂಪ್ಯೂಟರ್ ಹಾಗೂ ಅದರ ಬಿಡಿಭಾಗಗಳು ಮುಂತಾದವುಗಳ ವ್ಯವಹಾರದಿಂದ ಲಾಭವಾಗುತ್ತದೆ. ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರು ಹುಟ್ಟಿದ ವಾರ ಸೋಮವಾರವಾಗಿದ್ದರೆ ಇವರ ಮನಸ್ಸು ಬಹಳ ಸೂಕ್ಷ್ಮ. ಸಣ್ಣ ಪುಟ್ಟ ವಿಷಯಗಳಿಗೆ ತೀವ್ರವಾಗಿ ಸ್ಪಂದಿಸುತ್ತಾರೆ. ಯಾವುದನ್ನು ಸಹಿಸಲಾರರು. ಯಾರಾದರೂ ಇವರ ಬಗ್ಗೆ ಟೀಕೆಗಳನ್ನು ಮಾಡಿದರೆ ಅದನ್ನು ಎದುರಿಸಲು ಮುಂದೆ ಹೋಗುವುದಿಲ್ಲ. ಬದಲಿಗೆ ಮೂಲೆ ಸೇರಲು ಬಯಸುತ್ತಾರೆ. ಇವರದು ಚಂಚಲ ಮನಸ್ಸು. ಶೀಘ್ರವಾಗಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳುವುದಿಲ್ಲ. ಬೇರೆಯವರ ನೆರವು ಬಯಸುತ್ತಾರೆ. ಅತಿಯಾಗಿ ಯೋಚಿಸುವುದರಿಂದ ಉಸಿರಾಟದ ಇಲ್ಲವೇ ಜೀರ್ಣಾಂಗಗಳ ಸಮಸ್ಯೆಗಳಿಗೆ ಗುರಿಯಾಗುವ ಪರಿಸ್ಥಿತಿ ಬರಬಹುದಾಗಿರುತ್ತದೆ. ವ್ಯಾಪಾರ, ವ್ಯವಹಾರ ಹೀಗೆ ಯಾವುದನ್ನೇ ಮಾಡುತ್ತಿದ್ದರೂ ಯಾರಾದರೊಬ್ಬರು ನೆರವಿಗೆ ಧಾವಿಸಿ ಸಹಕರಿಸುವುದರಿಂದ ಹಣ ಸಂಪಾದನೆ ಮಾಡುತ್ತಾರೆ. ಗೊತ್ತು ಗುರಿಯಿಲ್ಲದೆ ಖರ್ಚು ಮಾಡುವ ಸ್ವಭಾವ ಬೆಳೆದು ಹಣಕಾಸಿನ ಮುಗ್ಗಟ್ಟಿಗೂ ಗುರಿಯಾಗುತ್ತಾರೆ. ಇವರಿಗೆ ಶೀಘ್ರ ಕೋಪ. ಹಣವಿಲ್ಲದೆ ಇದ್ದಾಗಲಂತೂ ಕೋಪ ಮೂಗಿನ ತುದಿಯಲ್ಲಿಯೇ ಇರುತ್ತದೆ.
ಆರೋಗ್ಯದ ವಿಷಯದಲ್ಲಿ ಎಚ್ಚರ ವಹಿಸುತ್ತಲೇ ಇರಬೇಕು. ಶಾರೀರಿಕ ಆರೋಗ್ಯಕ್ಕಿಂತ ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಬೇಕು. ತಮ್ಮ ಮನಸ್ಸಿನ ಗೋಪ್ಯತೆಯನ್ನು ಬೇಕಾಗಿರುವ ಸ್ನೇಹಿತರೊಂದಿಗೆ ಹಂಚಿಕೊಂಡು ಮನಸ್ಸಿನ ದುಗುಡವನ್ನು ಕಡಿಮೆ ಮಾಡಿಕೊಳ್ಳಲೇಬೇಕು. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಭೂವಿಜ್ಞಾನ ಸಂಬಂಧಿಸಿದ ಖನಿಜಗಳು, ಲೋಹಗಳು, ಅಂತರ್ಜಲ, ಬೋರ್ವೆಲ್ಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಯಂತ್ರಗಳು, ಬಿಡಿಭಾಗಗಳು, ರಹಸ್ಯ ಜ್ಞಾನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು ಮುಂತಾದ ವ್ಯವಹಾರಗಳಿಂದ ಲಾಭವಾಗುತ್ತದೆ. ದಿನಾಂಕ ಏಳು, ಆರು ಮತ್ತು ಇಪ್ಪತ್ತೈದರಂದು ಜನಿಸಿದವರು ಹುಟ್ಟಿದ ವಾರ ಮಂಗಳವಾರವಾಗಿದ್ದರೆ ಇವರು ನೋಡಲು ತೆಳ್ಳಗೆ ಕೆಂಪಗಿರುತ್ತಾರೆ. ಕಠಿಣ ಸ್ವಭಾವ, ಯಾವುದಕ್ಕೂ ಒಗ್ಗುವುದಿಲ್ಲ. ಮನಸ್ಸಿಗೆ ಬಂದ ಯಾವುದೇ ಇರಲಿ ಅದರ ಒಳಿತು ಕೆಡುಕುಗಳ ಬಗ್ಗೆ ವಿಚಾರ ಮಾಡದೆ ಮಾಡಿ ಮುಗಿಸಲು ಮುನ್ನುಗ್ಗುತ್ತಾರೆ. ಇದರಿಂದ ಕೆಲವು ಸಂದರ್ಭಗಳಲ್ಲಿ ತೊಂದರೆಗಳಿಗೆ ಸಿಲುಕಿದರೂ ಇವರ ಮನಸ್ಸಿಗೇನು ಬೇಜಾರಾಗುವುದಿಲ್ಲ. ಇವರ ಮಾತು ಒರಟು. ಮೃದುವಾಗಿ ವ್ಯವಹರಿಸುವ ಜ್ಞಾನವಿದ್ದರೂ ಎಲ್ಲರೊಡನೆ ಅದನ್ನು ಉಪಯೋಗಿಸಲಾರರು. ಇವರಿಗೆ ಹಣಕಾಸಿನ ಸಂಪಾದನೆ ಚೆನ್ನಾಗಿರುತ್ತದೆ. ತಮಗೆ ತಿಳಿದಿರುವ ಎಲ್ಲ ವಿದ್ಯೆಗಳನ್ನು ಉಪಯೋಗಿಸುವ ಮೂಲಕ ಧನ ಸಂಪಾದಿಸುತ್ತಾರೆ. ಇವರು ಮಾಡುವ ಸಂಪಾದನೆ ಎಷ್ಟು, ಖರ್ಚಾಗುವುದು ಎಷ್ಟೆಂಬ ಲೆಕ್ಕ ಯಾರಿಗೂ ತೋರಿಸದೆ ರಹಸ್ಯವಾಗಿಟ್ಟಿರುತ್ತಾರೆ. ಇವರಿಗೆ ಸ್ತ್ರೀ ವರ್ಗದವರ ಬೆಂಬಲ ಕಡಿಮೆ. ಇವರು ವಯಸ್ಸಾಗುತ್ತಿದ್ದಂತೆ ಮೌನಕ್ಕೆ ಶರಣಾಗುವುದರ ಮೂಲಕ ನೆಮ್ಮದಿಯ ಜೀವನ ನಡೆಸಲು ಯತ್ನಿಸಿ ಸಫಲರಾಗುತ್ತಾರೆ. ಇವರಿಗೆ ಚಿಕ್ಕ ವಯಸ್ಸಿನಲ್ಲಿದ್ದ ಶತ್ರುಗಳು ಸಹ ಇಳಿ ವಯಸ್ಸಿನಲ್ಲಿ ಮಿತ್ರರಾಗುವುದು ಇವರಿಗಿರುವ ವಿಶೇಷ. ಇವರು ಸಂಪಾದಿಸಿದ ಆಸ್ತಿಪಾಸ್ತಿಗಳು, ಭೂಮಿ ಇತ್ಯಾದಿಗಳು ಜೀವನಾಂಶದವರೆಗೂ ಇರುತ್ತದೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಯಂತ್ರಗಳು, ಬಿಡಿಭಾಗಗಳು, ಎಲೆಕ್ಟ್ರಿಕ್ ಕೇಬಲ್ಗಳು, ವೈರುಗಳು, ಮೋಟಾರ್ ವೈಂಡಿಂಗ್, ಜನರೇಟರ್ಗಳ ಬಿಡಿಭಾಗಗಳು, ಅರ್ತ್ ಮೂವರ್ಸ್, ತಾಮ್ರದ ಅದಿರು ಮುಂತಾದ ವ್ಯವಹಾರಗಳಲ್ಲಿ ಲಾಭ ಉಂಟಾಗುತ್ತದೆ. ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರ ಹುಟ್ಟಿದ ವಾರ ಬುಧವಾರವಾಗಿದ್ದರೆ ಇವರಿಗೆ ಸುಮ್ಮನಿರುವ ಸ್ವಭಾವವಿರುವುದಿಲ್ಲ. ಒಬ್ಬರೇ ಇದ್ದಾಗ ಚಡಪಡಿಸುತ್ತಿರುತ್ತಾರೆ. ಬೇರೆಯವರು ಜೊತೆಯಲ್ಲಿದ್ದಾಗ ಚಟುವಟಿಕೆಗಳು ಹೆಚ್ಚಾಗುತ್ತದೆ ಹಾಗೂ ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸುತ್ತಾರೆ. ಇವರ ಕಾರ್ಯಚಟುವಟಿಕೆಗಳ ನಡುವೆ ಏನಾದರೂ ಅಡ್ಡಿಯುಂಟಾದರೆ ಅಥವಾ ಯಾರಾದರೂ ವಿರೋಧ ವ್ಯಕ್ತಪಡಿಸಿದರೆ ಮುದುಡಿ ಮೂಲೆಗೆ ಸೇರಿದರೂ ಪುನಃ ಸ್ವಲ್ಪ ಸಮಯದ ನಂತರ ಅದೇ ಹುರುಪಿನಿಂದ ಮುಂದೆ ಸಾಗುತ್ತಾರೆ. ಇವರು ಮತ್ತೊಬ್ಬರ ಅನಿಸಿಕೆಗಳಿಗೆ ಹೆಚ್ಚು ಗಮನ ನೀಡದೆ ಇರುವುದು ಒಳಿತು. ತಮ್ಮ ಮನಸ್ಸಿಗೆ ಸರಿ ಹೊಂದುವಂತಹ ಕೆಲಸಗಳನ್ನು ಆಯ್ದುಕೊಂಡು ಮುಂದುವರಿಯಬೇಕು. ಯಾವುದೇ ರೀತಿಯ ಮಾದಕ ವಸ್ತುಗಳ ಇಲ್ಲವೇ ದುಶ್ಚಟಗಳ ತಂಟೆಗೆ ಹೋಗಬಾರದು. ವ್ಯಾಪಾರ ವ್ಯವಹಾರಗಳ ರಹಸ್ಯವನ್ನು ಬಲ್ಲವರಾಗಿರುವುದರಿಂದ ಸಂಪಾದಿಸಿ ಶ್ರೀಮಂತರಾಗುತ್ತಾರೆ. ಆದರೂ ಕೆಲವೊಂದು ಕಾರಣಗಳಿಂದ ಮನಸ್ಸಿನಲ್ಲಿ ಖಿನ್ನತೆ ಮೂಡಿ ಸರಿಯಾದ ರೀತಿಯಲ್ಲಿ ವ್ಯವಹರಿಸಲು ಸಾಧ್ಯವಾಗದೆ ನಿರೀಕ್ಷಿತ ಪ್ರಮಾಣದಲ್ಲಿ ಸಂಪಾದನೆಯಾಗದೆ ನಿರಾಶರಾಗುವ ಪರಿಸ್ಥಿತಿ ಬರಬಹುದಾಗಿರುತ್ತದೆ.
ಇದನ್ನು ನೋಡಿಕೊಳ್ಳುವುದು ಅವಶ್ಯಕ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ವೈರಾಗ್ಯ, ವೇದ, ವಿಜ್ಞಾನ ಮುಂತಾದ ಜ್ಞಾನಕ್ಕೆ ಸಂಬಂಧಿಸಿದ ವಿಷಯಗಳ ಪುಸ್ತಕ ಪ್ರಕಟಣೆ, ಪ್ರಕಾಶನ, ರಹಸ್ಯ ಕಾರ್ಯಾಚರಣೆಗಳ ಬಗೆಗಿನ ವಾರ್ತಾಪತ್ರಿಕೆಗಳು, ವರದಿ, ಷೇರು ವ್ಯವಹಾರಗಳು ಮುಂತಾದವುಗಳಿಂದ ಲಾಭವಾಗುತ್ತದೆ. ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರು ಹುಟ್ಟಿದ ವಾರ ಗುರುವಾರವಾಗಿದ್ದರೆ ಇವರು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಒಂದು ಬಗೆಯ ನಿರ್ಲಿಪ್ತ ಮನೋಭಾವ, ಉತ್ತಮ ಅನುಯಾಯಿಯಾಗಿರುತ್ತಾರೆ. ಏನೇ ಬಂದರೂ ಅದನ್ನು ಸ್ವೀಕರಿಸಿ ಬಾಳುವ ಕಲೆ ಇವರಿಗೆ ತಿಳಿದಿರುತ್ತದೆ. ತನ್ನದೇ ಮಾತು ನಡೆಯಬೇಕೆಂಬ ಹಠ ಇವರಿಗಿರುವುದಿಲ್ಲ. ಇಹ ಜನ್ಮದಲ್ಲಿ ನೆಮ್ಮದಿಯಾಗಿರುವಂತೆ ಮುಂದೆಯೂ ಸುಖವಾಗಿರಲು ಬೇಕಾದ ಗುಣಗಳನ್ನು ಶ್ರದ್ಧೆಯಿಂದ ಪಾಲಿಸುತ್ತಾರೆ. ವೈಯಕ್ತಿಕ ವಿಷಯಗಳಲ್ಲಿ ಬೇರೆಯವರ ಹಸ್ತಕ್ಷೇಪವನ್ನು ಸಹಿಸದ ಇವರು ತಮ್ಮದೇ ಆಗಿರುವ ರೀತಿ ನೀತಿಗಳಿಂದಲೇ ಜೀವನ ಸಾಗಿಸುತ್ತಾರೆ. ಇವರಿಗೆ ಕಷ್ಟಕಾಲ ಪ್ರಾಪ್ತವಾದಾಗಲೆಲ್ಲ ಯಾರಾದರೊಬ್ಬರು ಸಹಾಯಕ್ಕೆ ಧಾವಿಸಿ ಬರುತ್ತಾರೆ. ಇವರದೇ ಆದ ಮಾರ್ಗಗಳಿಂದ ಹಣ ಸಂಪಾದಿಸಿ ಕೂಡಿಟ್ಟಿರುತ್ತಾರೆ. ಅನಗತ್ಯವಾಗಿ ಧನವನ್ನು ಹಾಳು ಮಾಡುವ ಬುದ್ಧಿ ಇವರಿಗಿರುವುದಿಲ್ಲ. ಆಧುನಿಕ ಬದುಕಿಗಿಂತ ಪ್ರಾಚೀನ ಶೈಲಿಯ ಬದುಕಿನಲ್ಲಿ ನಂಬಿಕೆ ಹೆಚ್ಚು. ಹೀಗಾಗಿ ಅದನ್ನೇ ಹೆಚ್ಚು ಪ್ರತಿಪಾದಿಸುತ್ತಾರೆ. ಸಂಸಾರದಲ್ಲಿರುವ ಸಾರವನ್ನು ಒಂದು ಹಂತದವರೆಗೂ ಅನುಭವಿಸಿದ ನಂತರ ಜ್ಞಾನ ಸಂಪಾದನೆ ಇವರ ಅಂತಿಮ ಗುರಿ. ಇದರಲ್ಲಿ ಸ್ವಲ್ಪ ಮಟ್ಟಿನ ಸಫಲತೆಯನ್ನು ಸಾಧಿಸುತ್ತಾರೆ. ಪುಣ್ಯಕ್ಷೇತ್ರಗಳ ದರ್ಶನ ಹಾಗೂ ತೀರ್ಥಯಾತ್ರೆಗಳನ್ನು ನಡೆಸಿ ಪುನೀತರಾಗುವ ಮನಸ್ಸಿರುತ್ತದೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಹಣಕಾಸು, ಬ್ಯಾಂಕಿಂಗ್, ಬಡ್ಡಿ ವ್ಯವಹಾರ, ಗಂದಿಗೆ ಅಂಗಡಿ, ಧಾರ್ಮಿಕ ಪ್ರವಾಸಗಳು, ಪೌರೋಹಿತ್ಯ, ವಿವಿಧ ರೀತಿಯ ನಿಯಂತ್ರಕ ವಿದ್ಯುತ್ ಉಪಕರಣಗಳು, ಭೂಗರ್ಭದಲ್ಲಿ ದೊರಕುವ ರತ್ನಗಳನ್ನು ಹೆಕ್ಕಿ ತೆಗೆದು ನಡೆಸುವ ವ್ಯವಹಾರಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುವ ಎಲ್ಲ ಬಗೆಯ ಏಜೆನ್ಸಿಗಳು ಮುಂತಾದ ವ್ಯವಹಾರಗಳಿಂದ ಲಾಭವಾಗುತ್ತದೆ. ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರು ಹುಟ್ಟಿದ ವಾರ ಶುಕ್ರವಾರವಾಗಿದ್ದರೆ ಇವರು ಒಂದೇ ಹಾದಿಯಲ್ಲಿ ನಡೆಯುವುದಿಲ್ಲ. ಕಾಲಕ್ಕೆ ತಕ್ಕಂತೆ ಹಾಗೂ ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ಬದಲಾಗುತ್ತಾ ತಮ್ಮದೇ ದಾರಿಯಲ್ಲಿ ಮುನ್ನಡೆದು ಜೀವನ ಸಾಗಿಸುತ್ತಾರೆ. ಇವರು ವಿಲಾಸ ಪ್ರಿಯರು. ಉಡುಗೆ ತೊಡುಗೆಗಳಲ್ಲೂ ವಿಶಿಷ್ಟತೆ ಇರಬೇಕೆಂಬ ಬಯಕೆ, ಉತ್ತಮ ವಸ್ತುಗಳನ್ನು ಪಡೆಯುವ ಹಂಬಲ, ಅದಕ್ಕಾಗಿ ಸಾಕಷ್ಟು ಹಣ ಖರ್ಚು ಮಾಡುತ್ತಾರೆ. ಇವರಿಗೆ ಮನಸ್ಸು ಒಪ್ಪುವಂತಹ ರೀತಿಯಲ್ಲಿ ಸುಖ ಸಂತೋಷಗಳು ದೊರೆಯುವುದಿಲ್ಲ. ಇವರ ಮನಸ್ಸು ಬಹಳ ಸೂಕ್ಷ್ಮ. ಇವರು ಒಂದೇ ರೀತಿಯ ವ್ಯವಹಾರಗಳಿಂದ ಹಣ ಸಂಪಾದನೆ ಮಾಡುವುದು ಕಡಿಮೆ. ಬದಲಿಗೆ ಜೀವನದಲ್ಲಿ ಎದುರಾಗುವ ಚಿತ್ರ ವಿಚಿತ್ರವಾದ ಸನ್ನಿವೇಶದಲ್ಲಿ ಅದಕ್ಕೆ ತಕ್ಕಂತೆ ಸ್ಪಂದಿಸುವುದರ ಮೂಲಕ ಹಣ ಸಂಪಾದಿಸುತ್ತಾರೆ. ಇವರಿಗೆ ಸ್ತ್ರೀವರ್ಗದವರ ಬೆಂಬಲಗಳಿರುತ್ತವೆ. ಆಸ್ತಿಗಳನ್ನು ಗಳಿಸುತ್ತಾರೆ. ಧಾರ್ಮಿಕ ಕಾರ್ಯಗಳು, ತೀರ್ಥಕ್ಷೇತ್ರಗಳ ದರ್ಶನ ಮುಂತಾದವುಗಳನ್ನು ಜೀವನದುದ್ದಕ್ಕೂ ಮಾಡುತ್ತಲೇ ಇರುತ್ತಾರೆ.
ತಮ್ಮ ಮನಸ್ಸಿನ ಖುಷಿಗಾಗಿ ವಿಲಾಸಿ ಜೀವನವನ್ನು ನಡೆಸುತ್ತಿರುತ್ತಾರೆ. ಇವರು ಮಾದಕ ವಸ್ತುಗಳಿಂದ ಸದಾ ದೂರವಿರುವುದು ಒಳ್ಳೆಯದು. ಅದಕ್ಕೇನಾದರೂ ಅಂಟಿಕೊಂಡರೆ ಬಿಡಿಸಿಕೊಳ್ಳಲು ಬಹಳ ಕಷ್ಟಪಡಬೇಕಾಗುತ್ತದೆ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಸ್ತ್ರೀಯರಿಗೆ ಸಂಬಂಧಿಸಿದ ಎಲ್ಲ ವಸ್ತುಗಳು, ಶೃಂಗಾರ ಸಾಮಗ್ರಿಗಳು, ಸುಗಂಧ ದ್ರವ್ಯಗಳು, ವಿಲಾಸಿ ವಸ್ತುಗಳು, ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿರುವ ಗೃಹೋಪಯೋಗಿ ವಸ್ತುಗಳು, ಫಲಪುಷ್ಪಗಳು, ಪೆಟ್ರೋಲಿಯಂ ಉತ್ಪನ್ನಗಳು ಮುಂತಾದ ವ್ಯವಹಾರಗಳಿಂದ ಲಾಭವಾಗುತ್ತದೆ. ದಿನಾಂಕ ಏಳು, ಹದಿನಾರು ಮತ್ತು ಇಪ್ಪತ್ತೈದರಂದು ಜನಿಸಿದವರು ಹುಟ್ಟಿದ ವಾರ ಶನಿವಾರವಾಗಿದ್ದರೆ ಇವರು ಚಿಕ್ಕಂದಿನಲ್ಲಿಯೇ ಸಂಪಾದನೆಯ ದಾರಿ ಹುಡುಕಿಕೊಳ್ಳುವುದು ಉತ್ತಮ. ಯಾವ ಕಾರಣಕ್ಕೂ ವಿದ್ಯಾಭ್ಯಾಸದ ಬಗ್ಗೆ ನಿರುತ್ಸಾಹ ತಳೆಯಬಾರದು. ವಿದ್ಯಾಭಂಗವಾದರೆ ಮುಂದುವರಿಯುವುದು ಕಷ್ಟ. ಇವರಿಗೆ ಒಳ್ಳೆಯ ಮನಸ್ಸು, ಬುದ್ಧಿವಂತಿಕೆಗಳಿರುತ್ತವೆ. ಆದರೆ ಸೋಮಾರಿತನ ಹೆಚ್ಚು. ಮುನ್ನುಗ್ಗುವುದಿಲ್ಲ. ಯಾವ ಕೆಲಸ ಮಾಡಬೇಕಾದರೂ ಯಾರಾದರೊಬ್ಬರು ಇವರನ್ನು ತಳ್ಳಬೇಕು. ಇವರು ಮತ್ತೊಬ್ಬರನ್ನು ಸುಲಭವಾಗಿ ನಂಬುವುದಿಲ್ಲ. ಪ್ರತಿಯೊಂದು ಕೆಲಸವನ್ನು ತಾವೇ ಮಾಡಲು ಹೋಗುವುದರಿಂದ ನಿರೀಕ್ಷಿತ ಮಟ್ಟವನ್ನು ತಲುಪಲು ಬಹಳ ಸಮಯ ಬೇಕಾಗುವುದರಿಂದ ನಿರಾಶರಾಗುವ ಪರಿಸ್ಥಿತಿ ಎದುರಾಗುತ್ತದೆ. ಹಣಕಾಸಿನ ಸ್ಥಿತಿ ಚೆನ್ನಾಗಿರುತ್ತದೆ. ಅನಗತ್ಯವಾಗಿ ಖರ್ಚು ಮಾಡಿ ಕೈ ಬರಿದು ಮಾಡಿಕೊಳ್ಳುತ್ತಾರೆ. ಸ್ಥಿರವಾದ ಆಸ್ತಿಪಾಸ್ತಿಗಳನ್ನು ಮಾಡುವ ಯೋಗವಿರುತ್ತದೆ. ಅದನ್ನು ಉಳಿಸಿಕೊಳ್ಳುವುದು ಅಗತ್ಯ. ಇವರಿಗೆ ಕಾರ್ಮಿಕ ವರ್ಗದವರು ಮತ್ತು ಕೂಲಿ ಕೆಲಸ ಮಾಡುವ ವರ್ಗದವರು ಬೆಂಬಲಗಳಿರುತ್ತವೆ. ಇವರ ಕಷ್ಟಕಾಲದಲ್ಲಿ ಮನೆಯ ಹಿರಿಯರಿಂದ ಸಹಕಾರಗಳು ದೊರೆಯುತ್ತವೆ. ಯಾವುದೇ ಬಗೆಯ ದುಶ್ಚಟಗಳಿಗೆ ಬಲಿಯಾಗಬಾರದು. ನೆಮ್ಮದಿಯಿಂದ ಜೀವನ ನಡೆಸಲು ಬೇಕಾಗಿರುವ ವ್ಯವಸ್ಥೆಯನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಮಾಡಿಕೊಳ್ಳುವುದು ಕ್ಷೇಮಕರ. ಇವರಿಗೆ ಅದೃಷ್ಟ ತರುವ ವೃತ್ತಿಗಳು ಚರ್ಮಕ್ಕೆ ಸಂಬಂಧಿಸಿದ ಎಲ್ಲ ಬಗೆಯ ಉತ್ಪನ್ನಗಳು, ವ್ಯವಸಾಯಕ್ಕೆ ಬೇಕಾಗಿರುವ ಉಪಕರಣಗಳು, ಸಿವಿಲ್ ಕಾಮಗಾರಿ ಕೆಲಸಗಳು, ಕಾಡಿನ ಉತ್ಪನ್ನಗಳು, ಆಸ್ಪತ್ರೆಗೆ ಬೇಕಾಗಿರುವ ಸಕಲ ವಸ್ತುಗಳು, ಸಣ್ಣ ಕೈಗಾರಿಕೆಗಳು, provident fund, E S I, ಜೀವ ವಿಮೆ, ಸಣ್ಣ ಉಳಿತಾಯ ಮುಂತಾದ ಏಜೆನ್ಸಿಗಳು, ಕಬ್ಬಿಣ, ತಾಮ್ರ, ಸತು ಮುಂತಾದ ಲೋಹಗಳಿಂದ ಮಾಡಲ್ಪಟ್ಟಿರುವ ವಸ್ತುಗಳು ಇತ್ಯಾದಿಗಳ ವ್ಯವಹಾರಗಳನ್ನು ನಡೆಸಿದಲ್ಲಿ ಲಾಭ ಉಂಟಾಗುತ್ತದೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.